Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಿದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ, ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಅಲಂಕರಿಸಿಕೊಳ್ಳಬಾರದು ಸ್ತ್ರೀಯರು ಭಾಗ 1. ಅಲಂಕರಿಸಿಕೊಳ್ಳಬಾರದು ಸ್ತ್ರೀಯರು ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ 3ನೇ ಅಧ್ಯಾಯ 16ರಿಂದ 24ರವರೆಗೆ. ಯೆಶಾಯ 3:16ರಿಂದ 24. ಯೆರೂಸಲೇಮಿನ ಸ್ತ್ರೀಯರ ವೈಯಾರವು ಅವರಿಗಾಗುವ ದಂಡನೆಯು. ಅಂದರೆ ದೇವರು ದರ್ಶನ ಕೊಟ್ಟ ಮೇಲೆ ಸ್ತ್ರೀಯರಿಗಷ್ಟೇ ಪುರುಷರಿಗಷ್ಟೇ, ಆಗ ಇವತ್ತಿನ ವಚನ ಮಾತನಾಡ್ತಾ ಇರೋದು ಸ್ತ್ರೀಯರಿಗೆ. ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯವನ್ನ ಮೀರಿ ಇತರ ಈ ಪ್ರಾಪಂಚಿಕ ವಿಷಯದ ಬಟ್ಟೆಗಳಲ್ಲಿಯೂ ಬಂಗಾರಗಳಲ್ಲಿಯೂ ಅಥವಾ ನಾನಾ ರೀತಿಯ ಸುಗಂಧ ದ್ರವ್ಯಗಳಲ್ಲಿಯೂ ನಾನಾ ರೀತಿಯಲ್ಲಿ ಶರೀರದ ಅಲಂಕಾರಗಳನ್ನು ಯಾರು ಮಾಡಿಕೊಳ್ತಾರೋ ಅವರಿಗೂ ಪ್ರತಿದಂಡನೆ ಅಂದರೆ ಸರಿಯಾದ ಶಿಕ್ಷೆಗೆ ಒಳಗಾಗ್ತಾರೆ ಅಂತ ಹೇಳುವಂಥದ್ದು. ಇದನ್ನು ಈ ಹಿಂದೆಯೂ ಬಹಳ ಹಿಂದೆ ಒಂದ್ಸಲ ತಿಳಿಸಿದ್ದೇನೆ 10 ದಶಾಜ್ಞೆಗಳ ವಿಚಾರದಲ್ಲಿ. ಅದನ್ನು ಮತ್ತೊಂದು ಸಲ ಈಗ ಇದೇ ವಿಷಯಗಳು ಬರ್ತಾ ಇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಓದಿಕೊಳ್ಳೋಣ. ಯೆಶಾಯ 3:16ರಿಂದ 24. ಇದಲ್ಲದೆ ಯೆಹೋವನು ಹೀಗೆನ್ನುತ್ತಾನೆ, ಚೀಯೋನಿನ ಹೆಂಗಸರು ವೈಯಾರವುಳ್ಳವರಾಗಿ ಕತ್ತು ತೂಗುತ್ತಾ ಕಡೆಗಣ್ಣು ಹಾಕುತ್ತಾ ಕುಲುಕಿ ಹೆಜ್ಜೆ ಇಡುತ್ತಾ ಕಾಲುಗೆಜ್ಜೆ ಜನಜನಿಸುತ್ತಾ ನಡೆಯುವರಾಗಿರುವುದರಿಂದ ಕರ್ತನಾದ ಯೆಹೋವನು ಅವರ ನಡು ನೆತ್ತಿಯನ್ನು ಹುಣ್ಣಿನಿಂದ ಬಾಧಿಸಿ ಅವರ ಮಾನವನ್ನು ಬಯಲು ಮಾಡುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ದರ್ಶನ ಕೊಟ್ಟ ಮೇಲೆ, ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದ ಮೇಲೆ, ದೇವರ ವಿಷಯವಾಗಿ ಎಲ್ಲವನ್ನ ತಿಳ್ಕೊಂಡ ಮೇಲೆ, ಮತ್ತು ಇವತ್ತು ಅನೇಕ ಬಂಗಾರಗಳನ್ನು ಧರಿಸಿಕೊಳ್ಳುವಂಥದ್ದು, ಆಮೇಲೆ ಕಾಲಲ್ಲಿ ಇದು ಕಾಲು ಗೆಜ್ಜೆ ಚೈನುಗಳು ಗುಳಿಗಿಲಿಗಿಲಿ ಅಂತ ಹೇಳುವಂಥದ್ದು. ಹೀಗಿರುವಾಗ ಏನ್ ಮಾಡ್ತಾರೆ ಅವರು? ದೇವರನ್ನು ಮರೆತು ಬಿಡ್ತಾರೆ, ಇತರರನ್ನು ಮರೆತು ಬಿಡ್ತಾರೆ, ತಲೆಯನ್ನ ಮೇಲೆ ಎತ್ತಿ ಬಿಡ್ತಾರೆ. ಹಾಗೆ ಮತ್ತು ಅವರ ಎದೆಯನ್ನ ಮುಂದೆ ತೂಗಿಸುತ್ತಾ ಕಾಲನ್ನು ಗಡ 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 ಅಂತೇಳಿ ನಡುಗಿಸುತ್ತಾ ಬಹಳ ಜೋರಾಗಿ ನಡೆಯುತ್ತಾ ಹೋಗ್ತಾರೆ. ಹೀಗಿರುವಾಗ ಇಂಥ ಒಂದು ಬೆಳ್ಳಿ ಬಂಗಾರಗಳಿಂದ ಇವರಿಗೆ ಇಷ್ಟೊಂದು ಗರ್ವ ಬಂತಲ್ಲ, ಇವರ ಮಾನವನ್ನ ಬಯಲು ಮಾಡ್ತೇನೆ ಅಂತೇಳಿ. ಯಾವ ರೀತಿಯಪ್ಪ ಅಂದ್ರೆ, ಈಗ ಬಂಗಾರ ಹಾಕಿಕೊಳ್ಳಬಾರ್ದ? ಬಂಗಾರ ಹಾಕಿಕೊಳ್ಳಬಹುದು, ವಿಮೋಚನಾ ಕಾಂಡದಲ್ಲಿ ಕೂಡ ಇದೆ.
ಆದರೆ ಎಷ್ಟೇ ಇದ್ದರೂ ಚಿಕ್ಕ ಚಿಕ್ಕದಾಗಿ ಹಾಕಿಕೊಳ್ಳಿರಿ, ಧರಿಸಿರಿ, ನಿಮ್ಮ ಮಕ್ಕಳಿಗೂ ಧರಿಸಿರಿ ಅಂತ ಕೂಡ ದೇವರು ಮೋಶೆಯ ಮುಖಾಂತರ ಹೇಳಿದ್ದಾರೆ. ಹಾಗಿರುವಾಗ ಅಲ್ಲಿ ಎಷ್ಟೇ ಇದ್ದರೂ ಚಿಕ್ಕ ಚಿಕ್ಕದಾಗಿ ಮಾತ್ರ ಹಾಕೊಳ್ಬೇಕು ಹೊರತು ಮಿತಿ ಮೀರಿ ಹಾಕಿಕೊಂಡು ಹೋಗಬಾರದು. ಅದೇ ರೀತಿ ಮಿತಿ ಮೀರಿ ಹಾಕೊಂಡು ಹೋದರೆ ಏನಾಗ್ತದೆ, ಅವರ ಮನಸ್ಸು ಏನಾಗ್ತದೆ, ಬಂಗಾರದ ಮೇಲೆ ಹೋಗ್ತದೆ, ದೇವರ ಮೇಲೆ ಅವರ ಮನಸ್ಸೇ ಅಲ್ಲಿ ಏನಾಗ್ತದೆ, ಇಲ್ಲದಾಗ್ತದೆ. ತನ್ನನ್ನು ತಾನೇ ತಗ್ಗಿಸಿಕೊಂಡ್ರೆ ಮಾತ್ರ ದೇವರ ಒಂದು ಯೋಚನೆ ಅವರಲ್ಲಿ ಇರ್ತದೆ. ಬಂಗಾರದಿಂದಾಗಿ ಅವರ ಮನಸ್ಸು ಬಂಗಾರದ ಮೇಲೆ, ಪ್ರಾಪಂಚಿಕದ ಮೇಲೆ ಹೋಗ್ತದೆ ಒಂದು. ಎರಡನೇದಾಗಿ ಅವರಿಗೆ ಸಭೆ ಸಮಾರಂಭಗಳಲ್ಲಿ ಒಂದು ಪ್ರಾರ್ಥನೆಗೆ ಸೇರುವಾಗಲೂ ಇತರ ಬಡಬಗ್ಗರನ್ನು ನೋಡುವಾಗಲೂ ಕೂಡ, ನನ್ನ ಹತ್ರ ಅಷ್ಟಿದೆ, ನನ್ನ ಕಿವಿಯಲ್ಲಿ ಇಷ್ಟಿದೆ, ನನ್ನ ಕುತ್ತಿಗೆಯಲ್ಲಿ ಇಷ್ಟು ಬಂಗಾರವಿದೆ, ಅವರಲ್ಲಿ ಏನೂ ಇಲ್ಲ ಅಂತೇಳಿ ಒಂದು ಪ್ರಾರ್ಥನೆ ನಡೀತಾ ಇದ್ರೂ ಕೂಡ ಇವರ ಮನಸ್ಸು ಇನ್ನೊಬ್ಬರ ಮೇಲೆ ಹೋಗ್ತದೆ ಹೊರತು ದೇವರ ಮೇಲೆ ಮನಸ್ಸು ಇರುವುದಿಲ್ಲ ಒಂದು. ಎರಡನೇದಾಗಿ ಅಲ್ಲಿ ಕಡೆಗಣ್ಣು ಹಾಕುತ್ತಾ ಬೇರೆಯವರನ್ನು ಕೂಡ ಏನ್ ಮಾಡ್ತಾರೋ, ನಾನು ಅಂಥವಳು, ನಾನು ಇಂಥವಳು, ನನ್ನ ಹತ್ರ ಇಷ್ಟಿದೆ ಅಂತೇಳಿ ಕಡೆಗಣ್ಣು, ಬಲದ ಕಣ್ಣು ಎಡದ ಕಣ್ಣನ್ನು ಕಡೆಗಣ್ಣಲ್ಲಿ ತಿರುಗಿಸಿ ನೋಡ್ತಾ ಇರ್ತಾರೆ. ಇನ್ನು ಕೆಲವರೊಂದು ಬಡವರು ದೂರದಿಂದ ಬಂದ್ರೆ ಅವರನ್ನು ನೋಡಿ ಅವರಿಗೆ ಬೆನ್ನು ಹಾಕಿ ನಿಲ್ತಾರೆ. ಅವರು ಆದರೂ ಪಾಪ ಒಂದು ಭಯ ಭಕ್ತಿಯಿಂದ ಪ್ರೀತಿಯಿಂದ ಮಾತಾಡಿದ್ರು ಅವರ ಕಡೆ ಗಮನವೇ ಕೊಡುವುದಿಲ್ಲ. ಇದು ಇವತ್ತು ಕೂಡ ನಡೀತಲೇ ಇದೆ ಅನೇಕ ಸ್ತ್ರೀಯರಲ್ಲಿ. ಅಂದ್ರೆ ಈ ಬೆಳ್ಳಿ ಬಂಗಾರ ಅಲಂಕಾರ ಮಾಡಿಕೊಂಡು ತಿರುಗಾಡುವವರಲ್ಲಿ ಇದನ್ನು ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಕಾಲಿಗೆ ಚೈನ್ ಹಾಕೊಂಡು ಅದರಲ್ಲಿ ಗಿಲಿ ಗಿಲಿ ಗೆಜ್ಜೆ ಅಂತ ಆದ್ರೆ, ನಿಜ ನಮ್ಮ ಹಿರಿಯರು ಕೂಡ ಒಂದು ಮಾತು ಹೇಳ್ತಾ ಇದ್ರು, ಸ್ತ್ರೀಯರು ನಡೆಯುವಾಗ ಶಬ್ದ ಹೊರಗಡೆ ಬರಬಾರ್ದಂತೆ, ಮನೆಯೊಳಗೆ ಸ್ತ್ರೀಯರು ನಡೆಯುವಾಗ ಅವರ ಶಬ್ದವು ಮೇಲೆ ಹೋಗ್ಬಾರ್ದಂತೆ. ಆದ್ರೆ ಇವತ್ತು ಏನ್ ಮಾಡ್ತಾರೆ, ಕಡೆ ಕಾಲನ್ನ ಗುದ್ದಿಕೊಂಡು, ಅಂದ್ರೆ ನನ್ನ ಕಾಲಲ್ಲಿ ಅಂದ್ರೆ ಅಂಥ ಒಂದು ಗರ್ವದಲ್ಲಿ ಅವರು ನಡೀತಾ ಇದ್ದಾರೆ. ಕಾಲು ಗೆಜ್ಜೆ ಬಂಗಾರದಲ್ಲಿ ಈ ರೀತಿಯಲ್ಲಿ ಅವರನ್ನು ಗರ್ವಿಷ್ಠರಾಗ್ತಾರೆ ಇವರು. ಅಂಥವರ ನಡು ನೆತ್ತಿಯನ್ನು ಹುಣ್ಣಿನಿಂದ ಬಾಧಿಸಿ ಅವರ ಮಾನವನ್ನು ಬಯಲು ಮಾಡುವೆನು. ಕಡೆಗೆ ಸ್ವಲ್ಪ ದಿವಸ ನಡೀತದೆ, ಆಮೇಲೆ ದೊಡ್ಡ ದೊಡ್ಡ ನಡು ನೆತ್ತಿ ಅಂದ್ರೆ ಅವ್ರಿಗೆ ಏನಾಗ್ತದೆ, ಅಲ್ಲಿ ತಲೆಗೆ ಒಂದು ರೋಗ ಬರ್ತದೆ, ದೊಡ್ಡ ಒಂದು ಕಾಯಿಲೆಗೆ ಅವರನ್ನು ನಾನು ಗುರಿ ಮಾಡ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ. ಆದ್ರಿಂದ ಹೇಳಿದ್ದಾರೆ ಮೋಶೆ ಮೂಲಕವೂ ಯೆಶಾಯನ ಮೂಲಕವೂ ಇತರ ಪ್ರವಾದಿಗಳ ಮೂಲಕವೂ ಕೂಡ. ಆದ್ರಿಂದ ನನ್ನ ಸಹೋದರಿಯರೇ, ಖಂಡಿತವಾಗಿ ಎಷ್ಟೇ ಬಂಗಾರ ಇಟ್ಟುಕೊಂಡ್ರು ಕೂಡ ಅದನ್ನ ಅದರ ಮೇಲೆ ಮನಸ್ಸಿಡಬೇಡಿ. ಆದರೆ ಜಪನ್ಯ ಪ್ರವಾದಿಯ ಮುಖಾಂತರ ಹೇಳಿದ್ದಾರೆ, ನಿನ್ನ ನಾಶನದ ಸಮಯದಲ್ಲಿ ನಿನ್ನ ಬೆಳ್ಳಿ ಬಂಗಾರ, ನಿನ್ನ ಆಸ್ತಿ ಪಾಸ್ತಿ ಅಂತಸ್ತು ನಿನ್ನ ರಕ್ಷಣೆಗೆ ಬರುವುದಿಲ್ಲ ಎಂಬುದಾಗಿ. ಎಷ್ಟೇ ಮಾಡಿದರೂ ದೊಡ್ಡ ದೊಡ್ಡ ಒಂದು ಕಾಯಿಲೆಗಳು ಬಂದಾಗ ನರಳಾಡಿದಾಗ, ಅಯ್ಯೋ ನನ್ನ ಬದುಕಿಸಿದ್ರೆ ಸಾಕಪ್ಪ, ಬದುಕಿದ್ರೆ ಸಾಕಪ್ಪ, ನಾನು ಏನಾಗ್ತೇನೆ ಏನಪ್ಪ ಅಂತ ನರಳಾಡಲೇಬೇಕು. ಅವರ ಬಾಯಲ್ಲಿ ಆ ಮಾತು ಬರ್ತದೆ, ಇಲ್ಲಂದ್ರೆ ಆ ವಚನ ಒಂದು ಯೋಚನೆ ಅವರಲ್ಲಿ ಬರ್ತದೆ. ಆಗ ಅವರ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಈ ಗರ್ವ ಅಹಂಕಾರಗಳು ಒಂದು ಅಲ್ಲಿ ಬರುವುದಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ಬೋದು, ಅಯ್ಯೋ ನಾನು ಏನ್ ತಪ್ಪು ಮಾಡಿದೆಪ್ಪ, ನನಗೆ ಯಾಕಪ್ಪ ಭಗವಂತ ಹೀಗೆ ಮಾಡ್ದ, ನನಗೆ ಯಾಕಪ್ಪ ಸರ್ವೇಶ್ವರ ಈಶ್ವರ ಶಿವ ಶ್ರೀಕೃಷ್ಣ ಪರಮಾತ್ಮ ಆ ಯೇಸು ಅಲ್ಲಾ ಅಕ್ಬರ್ ನನಗೆ ಯಾಕಪ್ಪ ಹೀಗೆ ಮಾಡ್ದ ಅಂತ ಹೇಳ್ಬೋದು. ಆದ್ರೆ ಮಾಡಿದ್ದವರಿಗೆ ಯೋಚನೆ ಬರುವುದಿಲ್ಲ, ತಿಳಿಸಿದ್ದು ಯೋಚನೆ ಬರುವುದಿಲ್ಲ.
ದೇವರೇ ಸರಿಯಾದ ಶಿಕ್ಷೆ ಕೊಡವನಾಗಿದ್ದಾನೆ. ಉದಾಹರಣೆಗೆ ಕೊರೋನಾ ಬಂದಾಗ ನೋಡಿ ಏನೇನಾಯಿತು, ಹೊರ ಹೊರ ದೇಶಗಳಲ್ಲೆಲ್ಲ ಅವರ ಬೆಳ್ಳಿ ಬಂಗಾರಗಳನ್ನೆಲ್ಲ ರೋಡಿಗೆ ಎಸ್ದು ನಮ್ಮನ್ನ ಗುಣಪಡಿಸಿ ಗುಣಪಡಿಸಿ ಅಂತ ಎಸ್ತಾಯಿತು. ಜನ ಈಗ ಜಲಪ್ರಳಯ, ಬೆಟ್ಟ ಗುಡಿಯೋದು, ಭೂಕಂಪವಾಗೋದು, ಸುನಾಮಿ ಇಂಥ ಸಮಯದಲ್ಲಿ ಅವರ ಬೆಳ್ಳಿ ಬಂಗಾರ ಚೈನುಗಳು ಏನಾಯಿತು, ರಕ್ಷಣೆಗೆ ಬರ್ತಾವ? ಬರುವುದಿಲ್ಲ. ಹಾಗೆ ಬಹಳ ಎಚ್ಚರವಾಗಿರಬೇಕು. ಚಿಕ್ಕ ಚಿಕ್ಕದಾಗಿ ಹಾಕಿ ಮಾತ್ರ ಅಲ್ಲಿ ಇಟ್ಟುಕೊಳ್ಬೇಕು ಹೊರತು ಬಾಕಿ ಎಷ್ಟೇ ಇದ್ದರೂ ಸುಮ್ಮನೆ ಇಟ್ಟುಕೊಳ್ಳಬೇಕು ಒಂದು. ಎರಡನೇದಾಗಿ ಇನ್ನೊಂದೇನಪ್ಪ ಅಂದರೆ, ನಮ್ಮಲ್ಲಿ ಇದೆ ಅಂತೇಳಿ ತೋರಿಸಿಕೊಂಡು ಹೋದರೆ ಖಂಡಿತವಾಗಿ ಅವರು ಕೊಲೆ ಆಗ್ಬೋದು, ಅಥವಾ ಅವರ ಮನೆ ಕಳ್ಳರು ಬಂದು ನುಗ್ಬೋದು, ಏನೋ ನಾನಾ ರೀತಿಯಲ್ಲಿ ಆಗ್ಬೋದು. ಕಾರಣ ಯಾವುದು? ಈ ಬಂಗಾರ ನಮ್ಮಲ್ಲಿ ಇಷ್ಟಿದೆ ಅಂತ ತೋರಿಸಿಕೊಳ್ಳುವಂಥದ್ದು. ಆಗ ಅವರ ನಾಶಕ್ಕೆ ಅವರೇ ಕಾರಣಕರ್ತರಾಗ್ತಾರೆ. ಆದ್ದರಿಂದ ಖಂಡಿತವಾಗಿ ಆ ರೀತಿ ವಯ್ಯಾರ ಅಲಂಕಾರ ಬಂಗಾರದಿಂದ ಮಾಡಿಕೊಳ್ಳಬಾರದು, ಬಹಳ ಶಿಕ್ಷೆಗೆ ಒಳಗಾಗ್ತಾರೆ. ಆಮೇಲೆ ಇನ್ನೊಂದು 18ನೇ ವಚನ, ಯೆಶಾಯ 3:18. ಆ ದಿನದಲ್ಲಿ ಕರ್ತನು ಅವರ ಅಂದುಗೆ ಕುರುಬು ಬಳೆ, ಅರ್ಧಚಂದ್ರ, ಜುಮುಕಿ, ಬಳೆ, ಮುಸುಕು, ಮುಂಡಾಸ, ಕಾಲಸರಪಣಿ, ನಡುಕಟ್ಟು, ಗಂಧದ ಡಬ್ಬಿ, ತಾಯಿತಿ, ಮುದ್ರಿಕೆ, ಮೂಗುತಿ, ಹಬ್ಬದ ಬಟ್ಟೆ, ಮೇಲಂಗಿ, ಶಾಲು, ಚೀಲ, ಕೈಗನ್ನಡಿ, ನಾರುಮುಡಿ, ಶಿರೋಮಣಿಷ್ಠನ ಮೇಲೋದಿಕೆ, ಈ ಭೂಷಣಗಳನ್ನೆಲ್ಲ ತೆಗೆದು ಹಾಕುವನು. ನೋಡಿ, ಹಬ್ಬಕ್ಕೆ ಒಂಥರದ ಬಟ್ಟೆ, ಆಮೇಲೆ ಬೇರೆ ದಿವಸದಲ್ಲಿ ಒಂದು ಬಟ್ಟೆ, ಅದರೊಂದು ಸ್ಟೈಲ್ಗಳು, ಇದೆಲ್ಲ ಹಾಕೊಂಡು ಸುತ್ತಿಕೊಂಡು ಮೆರಿಬಾರದು. ಆಗ ಅಲ್ಲಿ ಏನ್ ಮಾಡ್ತಾನಂತೆ ದೇವರು, ಇದನ್ನೆಲ್ಲವನ್ನ ಒಂದಲ್ಲ ಒಂದು ರೀತಿಯಲ್ಲಿ ತೆಗೆದು ಹಾಕ್ತಾನೆ. ಹಾಗೆ ಹೇಳಿದಾಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಬಹಳ ಕಡೆ ಸುನಾಮಿ, ಜಲಪ್ರಳಯ, ಭೂಕಂಪ, ಬೆಟ್ಟ ಸುರಿಯೋದು, ಅಥವಾ ದೊಡ್ಡ ದೊಡ್ಡ ಕಾಯಿಲೆ ಬರೋದು, ಅಥವಾ ದೊಡ್ಡ ದೊಡ್ಡ ಕಾಯಿಲೆ ಬಂದು ಅದಕ್ಕೆ ದುಡ್ಡಿಲ್ಲದೆ ಅದನ್ನು ಇನ್ನೊಂದು ಕಡೆ ಅಡವಿಡೋದು, ಬ್ಯಾಂಕಲ್ಲಿ ಇರ್ಬೋದು, ಫೈನಾನ್ಸಲ್ಲಿ ಇರ್ಬೋದು, ಬೇರೆ ಮನುಷ್ಯರಲ್ಲಿ ಇರ್ಬೋದು, ಎಲ್ಲವೂ ದೇವರಿಂದ ಬರುವ ಶಿಕ್ಷೆಯ ಕಾರಣ ದೇವರನ್ನು ಮರೆತು, ದೇವರ ವಾಕ್ಯವನ್ನು ಮರೆತು ಇವರು ಅಲಂಕಾರ ಮಾಡಿಕೊಳ್ಳುವಂಥದ್ದಾಗಿದೆ. ಇವರನ್ನು ಇವರೇ ಹೆಚ್ಚಿಸಿಕೊಳ್ಳುವಂತಾಗಿದೆ. ಅನೇಕ ರೀತಿಯ ಬಟ್ಟೆಗಳಲ್ಲಿ ಕೂಡ ಧರ್ಮೋಪದೇಶಕಾಂಡ 22ನೇ ಅಧ್ಯಾಯ 5ನೇ ವಾಕ್ಯ ನೋಡುವಾಗ, ಪುರುಷರು ಸ್ತ್ರೀಯರಂತೆ, ಸ್ತ್ರೀಯರು ಪುರುಷರಂತೆ ಬಟ್ಟೆ ಹಾಕಬಾರ್ದು ಅಂತೇಳಿ ದೇವರು ಹೇಳ್ತಾ ಇದ್ದಾರೆ, ಅದೇ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಎಲ್ಲಿ ನಡೀತಾ ಇದೆ, ಇವತ್ತು ಸೇವಕರ ಹೆಂಡತಿಯರು ಕೂಡ ಚೂಡಿ, frock, jeans pant, T shirt, ಬನೀನು ಹಾಕೊಂಡು 2-3 ಮಕ್ಕಳಾದರೂ ಕೂಡ ಬ್ಯೂಟಿ ಪಾರ್ಲರಿಗೆ ಹೋಗ್ಕೊಂಡು ತಲೆ ಕೂದಲನ್ನು ಡ್ರೆಸ್ ಮಾಡಿಸ್ಕೊಂಡು ಇವತ್ತು ಮೆರೀತಾ ಇದ್ದಾರೆ. ಆಮೇಲೆ ದೇವರ ವಿಷಯವನ್ನು ದೊಡ್ಡ ದೊಡ್ಡಾಗಿ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಕಡೆಗೆ ಇವರಿಗೆ ಬರುವಂಥದ್ದು ದೊಡ್ಡ ಶಿಕ್ಷೆ. ಒಂದು ಉದಾಹರಣೆ ಸಾಕ್ಷಿ ಕೊಡ್ತೇನೆ ನನ್ನ ಸಹೋದರಿಯರೇ. ಬೆಂಗಳೂರಲ್ಲಿ ಒಂದು ಕಡೆ ಒಂದು ಸೇವಕರ ಹೆಂಡತಿ ಬ್ಯೂಟಿ ಪಾರ್ಲರಿಗೆ ಹೋಗಿ ಎಲ್ಲ ಕೂದಲುಗಳನ್ನ ಡ್ರೆಸ್ ಮಾಡಿಸಿಕೊಂಡು ಅಲಂಕಾರ ಮಾಡಿಕೊಂಡು ಬರ್ತಾ ಇದ್ದರು. ಇದು ನನಗೆ ಗೊತ್ತಾಯಿತು. ಆದರೆ ನನಗೆ ಒಬ್ಬರು ತಿಳಿಸಿದರು ಇದೇ ವಾಕ್ಯವನ್ನು ತಿಳಿಯುವಾಗ. ಆಗ ಹೇಳಿದೆ, ನೋಡಿ ಸ್ವಲ್ಪ ದಿವಸ ಅವರಿಗೆ ಏನಾಗ್ತದೆ ನೋಡ್ಕೊಳ್ಳಿ ಅಂತ ಒಂದು ಮಾತು ನನ್ನ ಬಾಯಲ್ಲಿ ಬಂದು ಹೋಯಿತು. ಮತ್ತೆ ಸ್ವಲ್ಪ ದಿವಸ ಕಳೆದ ಮೇಲೆ ಪುನಃ ಗಂಡ ದೊಡ್ಡ ಒಂದು ಸೇವಕ, ಎಲ್ಲ ಅರಿತವನು, ಬಹಳ ಹಾಡು ಹಾಡವನು, ಈ ಗಂಡನೇ ಹೆಂಡತಿಯನ್ನು ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಕಡೆಗೆ ಮತ್ತೊಂದು ದಿವಸ ಹೋಗಿ ಬ್ಯೂಟಿ ಪಾರ್ಲರಿಗೆ ಹೋಗಿ ಎಲ್ಲ ಡ್ರೆಸ್ ಮಾಡಿಸ್ಕೊಂಡು ಬರುವಾಗ ಬೈಕಲ್ಲಿ ಹಿಂದುಗಡೆಯಿಂದ ಒಂದು ವ್ಯಾನು ಫಾಸ್ಟಾಗಿ ಬಂದು ಇವರಿಗೆ ಹೊಡೆಯಿತು. ಕಡೆಗೆ ಇವರು ಇಬ್ಬರು ಬಿದ್ದರು. ಹೆಂಡತಿಯ ತಲೆ ಸ್ವಲ್ಪ ಗಾಯಾಗಿ ಜೋರಾಗಿ ರಕ್ತ ಬಂತು, ಹುಣ್ಣು ಬಂತು, ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ರು. ಸುಮಾರು 1 ಲಕ್ಷದಿಂದ ಮೇಲೆ ಖರ್ಚಾಯಿತು. ಆವಾಗ ಮತ್ತೆ ಮೇಲೆ ಆ ಸೇವಕರನ್ನು ಕರೆದು ನನಗೆ ಸಮಯ ಸಿಕ್ಕಿದಾಗ ಇದೇ ವಿಷಯವನ್ನು ಹೇಳಿದಾಗ, ಹೆಂಡತಿಗೆ ಹೇಳಿದಾಗ ಮತ್ತೆ ಆ ಕೆಲಸವನ್ನ ಬಿಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯಾವ ರೀತಿ ಶಿಕ್ಷೆ ಬರ್ತದೆ ಅಂತ ಗೊತ್ತಿಲ್ಲ. ಬಟ್ಟೆಗಳಲ್ಲಿ ಪ್ರತಿ ಒಂದರಲ್ಲಿ ಸ್ಟೈಲು ಗೀಲು, ಆ ವಾಳೆ ಈ ವಾಳೆ, ಆ ಚೈನು ಈ ಚೈನು, ಇದೆಲ್ಲ ಮಾಡಕ್ಕೆ ಹೋಗಲೇಬಾರದು. ತಮ್ಮನ್ನು ತಾವೇ ತಗ್ಗಿಸಿಕೊಂಡು ಹೋದರೆ ಮಾತ್ರ ದೇವರಿಂದ ಆಶೀರ್ವಾದ. 24ನೇ ವಚನ, ಯೆಶಾಯ 3:24. ಮತ್ತು ಸುಗಂಧಕ್ಕೆ ಬದಲಾಗಿ ಕೊಳೆ. ಇನ್ನು ಅನೇಕರು ಏನ್ ಮಾಡ್ತಾರೆ, ತುಟಿಗೆ ಬಣ್ಣ ಹಚ್ಚಿಕೊಳ್ಳುವಂಥದ್ದು, ಕೈಯುಗುರಿಗೆ ಬಣ್ಣ ಹಚ್ಚಿಕೊಳ್ಳುವಂಥದ್ದು, ಕಾಲಿಗೆ ಬಣ್ಣ ಹಚ್ಚಿಕೊಳ್ಳುವಂಥದ್ದು, ಮುಖಕ್ಕೆ ನಾನಾ ಥರದ ಏನೆಲ್ಲೋ ಸುಗಂಧಿ, ಉದಾಹರಣೆಗೆ Fair and Lovely, Snow powder, ಅದು ಇದು ಏನೆಲ್ಲ ಹಚ್ಚಿಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ಆಗಾಗ ದಿವಸಕ್ಕೆ 2 ಸಲ 3 ಸಲ ಮುಖ ತೊಳೆಯುವಾಗ ಒಳ್ಳೆ ಘಮ ಘಮ ಇರುವ ಸೋಪೇ ಬೇಕು. ಇದಕ್ಕೆ ಬದಲಾಗಿ ಕೊಳೆ ಅಂದರೆ ಒಂದಲ್ಲ ಒಂದು ದಿವಸ ಸಂಪೂರ್ಣವಾಗಿ ನಿನಗೆ ಹೋಗ್ತದೆ, ನೀನು ಬರೀ ಮಣ್ಣಲ್ಲಿ ಕೂತ್ಕೊಳ್ಬೇಕಾಗ್ತದೆ. ಇದೇ ಯೆಶಾಯನ ಗ್ರಂಥದಲ್ಲಿ ಬೇರೆ ಕಡೆ ಬರೆಯಲ್ಪಟ್ಟಿದೆ, ಭೂಮಿಯೇ ನಿನಗೆ ಹಾಸಿಗೆ, ಆಕಾಶವೇ ನಿನಗೆ ಹೊದಿಕೆ. ನೋಡಿ, ಸುನಾಮಿ, ಜಲಪ್ರಳಯ, ಬೆಟ್ಟ ಸರಿಯೋದು ನಾನಾ ರೀತಿಯಲ್ಲಿ ಬಂದಾಗ ಮನೆ ಮಠ ತೀರವನ್ನು ಕಳೆದುಕೊಂಡು ಗಂಜಿ ಕೇಂದ್ರದಲ್ಲಿ ಬಿದ್ದಿರಬೇಕಾಗ್ತದೆ. ಕೊರೋನಾ ಬಂದಾಗ ಏನಾಯಿತು, ಅಡ್ಮಿಟ್ ಆಗಿ ಆಸ್ಪತ್ರೆಯಲ್ಲಿ ದೊಡ್ಡ ರೋಗ ಒಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಕತೆಗಳು ಏನಾಯಿತು, ನಾನಾ ರೀತಿಯಲ್ಲಿ ಇದಕ್ಕೆ ಇದುವೇ ಕೊಳೆ. ಅವತ್ತು ಎಲ್ಲಿ ಹೋಯಿತು ನಿನ್ನ ಅಂದ ಚಂದ, ಸುಗಂಧ ದ್ರವ್ಯ, powder, Snow, Fair and Lovely ಬಣ್ಣ ಹಚ್ಚಿಕೊಳ್ಳುವಂಥದ್ದು ದೇವರಿಗೆ ವಿರುದ್ಧವಾಗಿದೆ. ಇವತ್ತು ಅನೇಕ ಹಿರಿಯರನ್ನ ನೋಡೋಣ, ಮುಖಕ್ಕೆ ಸೋಪ್ ಹಾಕಿ ತೊಳೆದಿಲ್ಲ, ಏನೂ ಇಲ್ಲ, ಬಹಳ ಚೆನ್ನಾಗಿ ಇವತ್ತು ಕೂಡ ಜೀವಿಸ್ತಾ ಇದ್ದಾರೆ. ಅವರು ಇನ್ನೂ ಗಟ್ಟಿಮುಟ್ಟಾಗಿದ್ದಾರೆ. ಅವರು ಬದುಕಿಲ್ವಾ, ಜೀವಿಸಿಲ್ವಾ, ದೇವರವರನ್ನು ನಡೆಸ್ತಾ ಇಲ್ವಾ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ದೇವರನ್ನು ತಿಳಿದವರು, ದೇವರು ಯಾರನ್ನ ನಡೆಸ್ತಾ ಇದ್ದಾರೋ ಅವರು ತಿರುಗಿ ವಿರುದ್ಧವಾಗಿ ನಡೆಯುವಾಗ ಇದೇ ರೀತಿ ಶಿಕ್ಷೆಗೆ ಒಳಗಾಗ್ತಾರೆ, ಆಗಿದ್ದಾರೆ, ಈಗಲೂ ಆಗ್ತಾ ಇದ್ದಾರೆ. ನಾನು ಕಣ್ಣಾರೆ ಕಾಣ್ತಲೇ ಇದ್ದೇನೆ, ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಹಾಗೆ 24 ವಚನದಲ್ಲಿ ನಡುಪಟ್ಟಿ ಇದ್ದಲ್ಲಿ ಹಗ್ಗ, ಅಂದವಾಗಿ ಸೆಕ್ಕಿದ ಜಡೆಯ ಸ್ಥಾನದಲ್ಲಿ ಬೋಡು, ನಡುಪಟ್ಟಿದ್ದಲ್ಲಿ ಹಗ್ಗ. ಆದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ, ಸೊಂಟಕ್ಕೆ ಬಂಗಾರದ ಅಥವಾ ಬೆಳ್ಳಿಯ ಡಾಬನ್ನು ಕಟ್ಟಿಕೊಳ್ತಾರೆ. ಅದು ಕೂಡ ಕಿತ್ತು ಹೋಗಿ ಅದಕ್ಕೂ ನಿನಗೆ ಗತಿಲ್ಲದಾಗಿ ಹಗ್ಗ ಬರಬಹುದು. ಇದು ಬಂದು ಹೋಗಿದೆ, ಬರುತ್ತಲೇ ಇದೆ. ಹಾಗೆ ಸೆಕ್ಕಿದ ಜಡೆಯ ಸ್ಥಾನದಲ್ಲಿ ಬೋಡು. ಅನೇಕರು ಇವತ್ತು ಜಡೆಗಳನ್ನು ಅಲಂಕಾರ ಮಾಡಿಕೊಳ್ಳುವಂಥದ್ದು ಅದೇ ಬ್ಯೂಟಿ ಪಾರ್ಲರಿಗೆ ಹೋಗಿ. ಇನ್ನು ಅನೇಕರ ಕೂದಲುಗಳು ಸಣ್ಣದಿದ್ದರೆ ಅದಕ್ಕೆ ರೆಡಿಮೇಡ್ ಕೂದಲು ಉದ್ದವನ್ನು ಸೇರಿಸಿ ಕೂದಲು ಚೆನ್ನಾಗಿ ಕಾಣಲಿಕ್ಕೆ ಅದು ಬೇರೆ ಮಾಡಿಕೊಳ್ಳುವಂಥದ್ದು. ಇನ್ನು ಅನೇಕರು ಸ್ವಲ್ಪ ವಯಸ್ಸಾದಾಗ ಅಥವಾ ಆ ಕೂದಲು ಬೆಳ್ಳಗೆ ಆದರೆ ಅದಕ್ಕೂ ಕೂಡ ಕಪ್ಪು ಡೈ ಹೊಡ್ಕೊಳ್ಳುವಂಥದ್ದು ಇವತ್ತು ಪುರುಷರು ಹೊಡ್ಕೊಳ್ತಾ ಇದ್ದಾರೆ, ಅದೇ ರೀತಿ ಸ್ತ್ರೀಯರು ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಏನಾಗ್ತದೆ, ಅಲ್ಲಿ ನಿನ್ನ ತಲೆ ಬೋಳಾಗ್ಬಿಡ್ತದೆ, ಏನು ಇಲ್ಲದಂಥದ್ದಾಗ್ತದೆ, ಅಥವಾ ನಾನಾ ಥರದ ಕಾಯಿಲೆಗಳು ಬಂದು ತಲೆ ಬೋಳಿಸಿಕೊಳ್ಳುವ ಕೂಡ ಆಗಬಹುದು. ನಡುವಿನ ಶಬ್ದಕ್ಕೆ ಪ್ರತಿಯಾಗಿ ಗೋಣಿಪಟ್ಟಿ, ಆ ಸೀರೆ ಈ ಸೀರೆ, ಅಷ್ಟು ಸಾವಿರ ವರ್ಷ ರೇಷ್ಮೆ ಸೀರೆ, ಇಷ್ಟು ಸಾವಿರ ರೇಷ್ಮೆ ಸೀರೆ, ಹಾಗೆ ಹೀಗೆ ಅಂತೇಳಿ ಕಡೆಗೆ ನೀನು ಏನೂ ಇಲ್ಲದಾಗಿ ಒಂದಲ್ಲ ಒಂದು ಶಿಕ್ಷೆಗೆ ಒಳಗಾಗಿ ಗೋಣಿ ತಟ್ಟನ್ನು ಉಟ್ಟಿಕೊಳ್ಳಬಹುದು. ಬೆಡಗಿಗೆ ಬದಲಾಗಿ ಬರೆ. ನಿನ್ನ ಅಂಧಕಾರ ಐಷಾರಾಮ ಜೀವನಕ್ಕೋಸ್ಕರ ದೇವರನ್ನು ಮರೆತು ಜೀವಿಸುವಾಗ ನಿನಗೆ ಬರೆ ಬರ್ತದೆ. ಅಂದರೆ ಇವತ್ತು ಉದಾಹರಣೆಗೆ ಒಬ್ಬರು ತಪ್ಪು ಮಾಡಿದಾಗ ಜೋರಾಗಿ ಹೊಡೆದ್ರೆ ಯಾವ ರೀತಿ ಬರೆ ಬರ್ತದೋ, ಕಬ್ಬಿಣವನ್ನು ಕಾಯಿಸಿ ಇಟ್ಟಾಗ ಯಾವ ರೀತಿ ಬರೆ ಬರ್ತದೋ, ಅದೇ ರೀತಿ ದೇವರ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ. ನನ್ನ ಸಹೋದರಿಯರೇ, ಬಹಳ ಎಚ್ಚರ. 26ನೇ ವಚನ, ಯೆಶಾಯ 3:26. ಪುರದ್ವಾರಗಳಲ್ಲಿ ಪ್ರಲಾಪವು ದುಃಖವು ತುಂಬಿರುವವು, ಅವಳು ಹಾಳಾಗಿ ನೆಲದ ಮೇಲೆ ಕೂತು ಬಿಡುವಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಸಮಯದಲ್ಲಿ ದೇವರ ಮಾತನ್ನ ಮೀರಿ ದರ್ಶನ ತಕೊಂಡ ಮೇಲೆ ಅನೇಕ ಕಷ್ಟ ಸಂಕಟ ದುಃಖ ದುಗುಡಗಳಿಂದ ಪಾಪಗಳಿಂದ ಬಿಡುಗಡೆಯಾಗಿ ದೇವರನ್ನ ತಿಳ್ಕೊಂಡು ಮತ್ತು ಮತ್ತು ಯಾರ್ಯಾರನ್ನ ನೋಡಿಕೊಂಡು ಸುಳ್ಳು ಬೋಧಕರ ಸುಳ್ಳು ಬೋಧನೆಯನ್ನ ತಿಳ್ಕೊಂಡು ಅಂಧಕಾರ ಐಶ್ವರ್ಯಮಯ ಜೀವನವನ್ನು ನಡೆಸಿಕೊಂಡು ಈಗ ತಿಳ್ಕೊಂಡ ಹಾಗೆ ಇನ್ನು ಅನೇಕ ರೀತಿಯಲ್ಲಿ ತಿಳ್ಕೊಂಡ ಹಾಗೆ ತಿಳ್ಕೊಂಡು ಮತ್ತು ಇದರ ಪುರದ್ವಾರಗಳಲ್ಲಿ ಪ್ರಲಾಪ ಅಂದರೆ ಊರು ಬಾಗಿಲೋ ಮನೆ ಬಾಗಿಲೋ ಕಣ್ಣೀರು ಕಣ್ಣೀರು ಕಣ್ಣೀರು, ಕಷ್ಟ ಸಂಕಟ ದುಃಖಗಳು ದುಃಖವು ತುಂಬಿರುವು. ಏನೇ ಪ್ರಾರ್ಥನೆ ಮಾಡಿದ್ರು ಏನೇ ಮಾಡಿದ್ರು ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ. ಯಾಕಪ್ಪ ನನಗೆ ಕಷ್ಟ, ನಾನು ಅಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆ ಉಪವಾಸ ಮಾಡ್ತಾ ಇದ್ದೇನೆ, ಈ ಉಪವಾಸ ಮಾಡ್ತಾ ಇದ್ದೇನೆ, ಆ ಸಭೆಗೆ ಹೋಗ್ತಾ ಇದ್ದೇನೆ, ಈ ಸಭೆಗೆ ಹೋಗ್ತಾ ಇದ್ದೇನೆ, ಇಂಥ ಪಾಸ್ಟರ್ ಮೇಲೆ ಪ್ರಾರ್ಥನೆ ಮಾಡಿಸಿಕೊಂಡೆ, ಅಂಥ ಪಾಸ್ಟರ್ಗಳ ಮೇಲೆ ಪ್ರಾರ್ಥನೆ ಮಾಡಿಸಿಕೊಂಡೆ, ಏನು ನಡೆಯೋದಿಲ್ಲ ನನ್ನ ಸಹೋದರಿಯರೇ. ದೇವರ ವಾಕ್ಯ, ದೇವರು ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆದರೆ ಮಾತ್ರ ಆಶೀರ್ವಾದ. ಅದು ಅಲ್ಲದೆ ನೋಡಿ, ಅವಳು ಹಾಳಾಗಿ ನೆಲದ ಮೇಲೆ ಕೂತು ಬಿಡುವಳು, ವಾಸಕ್ಕೆ ಮನೆ ಇಲ್ಲ. ಆಗಲೇ ಹೇಳಿದಾಗೆ ಭೂಮಿ ನಿನಗೆ ಭೂಮಿಯ ನಿನಗೆ ಹಾಸಿಗೆ, ಆಕಾಶವು ನಿನಗೆ ಹೊದಿಕೆ. ಬರೀ ನೆಲದಲ್ಲಿ ಮಲಗುವಂಥ ದಿವಸ ಬರ್ತದೆ. ಹೊದ್ದುಕೊಳ್ಳೋಕೆ ಬಟ್ಟೆ ಇಲ್ಲದೆ ಕೈ ಮುದುರಿಕೊಂಡು ಆಕಾಶವೇ ನಿನ್ನನ್ನು ಕಾಯಬೇಕಾಗ್ತದೆ. ಇದುವೇ ನೋಡಿ, ಜಲಪ್ರಳಯ, ಭೂಕಂಪ, ಬೆಟ್ಟ ಜರಿಯೋದು, ಮನೆ ಮಠಗಳು ಕಳೆದುಕೊಳ್ಳುವಂಥದ್ದು, ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಏನು ಇಲ್ಲದಾಗುವಂಥದ್ದು, ಇದುವೇ ದೇವರಿಗೆ ವಿರುದ್ಧವಾಗಿ ನಡೆಯುವಾಗ ಬರುವಂಥ ಶಿಕ್ಷೆ. ಅದುವೇ ಇವತ್ತಿನ ಕಡೆಗೆ ನಾವು ನೋಡ್ತಾ ಇದ್ದೇವೆ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ ಇದೇ ವಿಷಯಗಳು. ಅದುವೇ ದೊಡ್ಡ ದೊಡ್ಡ ರೋಗಗಳು ಕೂಡ ಇವತ್ತು ಬಂದಿರೋದು. ಇಡೀ ಜಗತ್ತೇ ಶಾಪ, ಭಗವಂತನ ಪರಮಾತ್ಮನ ಶಾಪಕ್ಕೆ ಗುರಿಯಾಗಿದೆ. ಆದ್ರಿಂದ ನನ್ನ ಸಹೋದರಿಯರೇ, ಬಹಳ ಎಚ್ಚರ. ಅದು ಮಾತ್ರವಲ್ಲ, ನಿಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನು ಕೂಡ ಇದೇ ಮಾರ್ಗದಲ್ಲಿ ನಡೆಸಬಹುದು. ಎಷ್ಟೇ ಇದ್ದರೂ ಅಲ್ಲಿ ಇಟ್ಟುಕೊಳ್ಬೇಕು, ತಗ್ಗಿಸಿಕೊಳ್ಬೇಕು, ಹಾಕೊಂಡು ಅಲಂಕಾರ ಇನ್ನೊಬ್ಬರ ಮುಂದೆ ಬೆರಿಬಾರದು, ಇನ್ನೊಬ್ಬರ ಮುಂದೆ ಹಾಗೆ ಕಾಣಬೇಕು ಹೀಗೆ ಕಾಣಬೇಕು ಅಂತ ವಿಷಯದಲ್ಲಿ ಕೂಡ ಇರಬಾರದು. ಇದು ನಾಳೆಗೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರಿಯರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ, ತಿಳಿದೋ ತಿಳಿಯದೆ ತಪ್ಪು ಬಂದು ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನೀವು ಕ್ಷಮಿಸುವ ದೇವರಾಗಿದ್ದೀರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ವಿಶೇಷವಾಗಿ ಸಹೋದರಿಯರೇ, ನಿಮಗೂ ನನ್ನ ಕೃತಜ್ಞತಾ ವಂದನೆಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯ.